ನಮಸ್ಕಾರ, ನಾನು ರಾಯಚೂರು ಶೇಷಗಿರಿ ದಾಸ್, ಹರಿದಾಸ ಸೇವಾ ಸಮಿತಿ ಬೆಳಗಾವಿ ಇದರ ಗೌರವಾಧ್ಯಕ್ಷ. ಇದೇ ಏಪ್ರಿಲ್ ಹದಿನಾರು, ಹದಿನೇಳು, ಹದಿನೆಂಟರಂದು ಬೆಳಗಾವಿಯಲ್ಲಿ ಭಾಗ್ಯನಗರದ ರಾಮನಾಥ ಮಂಗಲ ಕಾರ್ಯಾಲಯದಲ್ಲಿ ಹರಿದಾಸರ ಸಂದೇಶಗಳನ್ನು ಸಾರುವ, ಹರಿದಾಸರನ್ನು ಹರಿದಾಸರ ಕೃತಿಗಳನ್ನು ಜನರಿಗೆ ಪರಿಚಯಿಸುವ ಉದ್ದೇಶದಿಂದ ಹರಿದಾಸ ಹಬ್ಬ ಅಂತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನು ಉಡುಪಿಯ ಅದಮಾರು ಮಠದ ಶ್ರೀ ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದಂಗಳವರು ತಮ್ಮ ಅಮೃತ ಹಸ್ತದಿಂದ ದಿನಾಂಕ ಹದಿನಾರನೇ ತಾರೀಕು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೂ ಮೂರು ದಿವಸ ನಮ್ಮೊಂದಿಗಿದ್ದು ರಾಮಾಯಣದ ಬಗ್ಗೆ ತಮ್ಮ ಪ್ರವಚನಗಳನ್ನು ನೀಡಲಿದ್ದಾರೆ. ಜೊತೆಗೆ ಬೆಳಗಾವಿಯ ಭಜನಾ ಮಂಡಳಿಯ ಸದಸ್ಯರು ಪ್ರತಿ ದಿವಸ ರಾಮನ ಹಾಗೂ ಹನುಮನ ಕುರಿತಾದ ಸ್ತೋತ್ರಗಳನ್ನು, ಭಜನೆಗಳನ್ನು ಹಾಡಲಿದ್ದಾರೆ. ಮುಂಬಯಿಯ ಖ್ಯಾತ ವಿದ್ವಾಂಸರಾದ ಶ್ರೀಯುತ ರಘುತ್ತಮಾಚಾರ್ಯ ಮೊಕಾಶಿಯವರು ಮೂರು ದಿವಸ ತಮ್ಮ ಪ್ರವಚನವನ್ನು ನಡೆಸಿಕೊಡಲಿದ್ದಾರೆ. ವಿಶೇಷವಾದ ದಾಸವಾಣಿ ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕರಾದ ಶ್ರೀಯುತ ಅನಂತ ಕುಲಕರ್ಣಿಯವರು, ಶ್ರೀಯುತ ಕೃಷ್ಣೇಂದ್ರ ವಾಡೇಕರ್ ಅವರು ಹಾಗೂ ರಾಯಚೂರು ಶೇಷಗಿರಿ ದಾಸವರು ತಮ್ಮ ದಾಸವಾಣಿ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ದಾಸ ಸಾಹಿತ್ಯ ಕ್ಷೇತ್ರದಲ್ಲಿ ವಿಶೇಷವಾದ ಸಾಧನೆಯನ್ನು ಮಾಡಿದಂತಹ ಹಿರಿಯರಿಗೆ ನಾವು ಪ್ರತಿ ವರ್ಷ ಕೊಡುತ್ತಿರುವ ಅನಂತಾದ್ರೀಶ ಪ್ರಶಸ್ತಿಯನ್ನು ಈ ಬಾರಿ ಐನಾಪುರದ ವಿದ್ವಾಂಸರಾದ ಹಿರಿಯರಾದ ಶ್ರೀ ಶ್ರೀನಿವಾಸಾಚಾರ್ಯ ಉಮರ್ಜಿಯವರಿಗೆ ಕೊಡ್ತಾ ಇದ್ದೇವೆ. ಈ ಬಾರಿಯ ಹರಿದಾಸ ಹಬ್ಬದ ವಿಶೇಷ ಕಾರ್ಯಕ್ರಮ ರಾಮಗಾನ ಸಹಸ್ರ ಕಂಠದಾನ, ಅಂದರೆ ಹದಿನೆಂಟನೇ ತಾರೀಕು ಸಂಜೆ ಒಂದು ಸಾವಿರ ರಾಮಭಕ್ತರು ಎರಡು ರಾಮನ ನಾಮ ಸಂಕೀರ್ತನೆಗಳನ್ನು ಹಾಡಲಿದ್ದಾರೆ. ಇದು ಒಂದು ದಾಖಲೆಯ ಕಾರ್ಯಕ್ರಮ. ವಿಶೇಷವಾಗಿ ಹದಿನೇಳನೇ ತಾರೀಕು ರಾಮನವಮಿ ಇರೋದರಿಂದ ಬೆಳಗ್ಗೆ ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಾರಾಯಣ ಜೊತೆಗೆ ಉಡುಪಿಯ ಅದಮಾರು ಮಠದ ಶ್ರೀಪಾದಂಗಳವರಿಂದ ಸಂಸ್ಥಾನ ಪೂಜೆ, ವಿಶೇಷವಾಗಿ ರಾಮದೇವರಿಗೆ ಕ್ಷೀರಾಭಿಷೇಕ ಜೊತೆಗೆ ತೀರ್ಥಪ್ರಸಾದ, ಮಂತ್ರಾಕ್ಷತೆ ವಿತರಣೆ ಇರುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಬೆಳಗಾವಿ ಹಾಗೂ ಸುತ್ತಮುತ್ತಲಿನ ಹರಿದಾಸ ಬಂಧುಗಳು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಕಾರ್ಯಕ್ರಮದ ಸದುಪಯೋಗವನ್ನು ತೆಗೆದುಕೊಳ್ಬೇಕು ಅಂತ ಬೆಳಗಾವಿಯ ಹರಿದಾಸ ಸೇವಾ ಸಮಿತಿಯ ಪರವಾಗಿ ಹಾಗೂ ಈ ಬಾರಿ ವಿಶ್ವ ಮಧ್ವ ಮಹಾಪರಿಷತ್ ಜೊತೆಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಎರಡು ಸಂಘಟನೆಗಳ ಪರವಾಗಿ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.